ಸ್ವಾಮಿ,
ಭರತಕುಮಾರ,
ನಿಮ್ಮ ಪ್ರೀತಿಯ ಭರತ ವಂದಿಸಿಕೊಳ್ತಾ ಇದ್ದೇನೆ.
ಎದ್ದೇಳು ಮಗನೇ.
ಗುರುವೆ ನಾ ಬರುವಾಗ ಪುರಜನರೆಲ್ಲರೂ, ಗುರುವೆ ನಾ ಬರುವಾಗ ಪುರಜನರೆಲ್ಲರೂ
ಎಲ್ಲ
ಕಂಡು ಕಾಣದ ತೆರದಿಂದ, ಕಂಡು ಕಾಣದ ತೆರದೊಳಗೆ ದುಃಖದಿ ದುಗುಡವ ಹೊತ್ತು ಹೋಗುತ್ತಲಿಗರು, ದುಃಖದೋಳ್ದು ಗುಡವ ಹೊತ್ತು ಹೋಗುತ್ತಲಿಗರು, ಕಾರಣ ಏನರಿಯೆ ಪೇಳಿ.
ಸ್ವಾಮಿ,
ಭರತ,
ತಮ್ಮ ಓಲೆಯನ್ನು ನೋಡಿದಾಗ ಓಡೋಡಿ ಬಂದೆ.
ಹಾ
ಆತಂಕದಿಂದಲೇ ಬಂದರೂ ಸಂತೋಷವನ್ನು ಕಾಣುವುದಕ್ಕೊಂದು ಅವಕಾಶ ಇರಬೇಕು ಎಂದು ಭಾವಿಸಿ ಓಡೋಡಿ ಬಂದೆ.
ಹ್ಮ್
ಏನಾಗಿದೆ ನಮ್ಮ ಅಯೋಧ್ಯೆಯ ಜನರಿಗೆ?
ಹಾ
ಯಾಕೆ ಭರತನನ್ನ ಕಂಡ್ರೆ ಅವರೆಲ್ಲ ಮುಖ ತಿರುಗಿಸಿಕೊಂಡು ಹೋಗಬೇಕು?
ಹ್ಮ್ ಹಾ
ಯಾಕೆ ಭರತ ಕರೆದರೂ ಅವರು ಮಾತಾಡಬಾರದು?
ಹಾ
ಆತಂಕಕ್ಕೋ ದುಃಖಕ್ಕೋ ಅವರು ಒಳಗಾಗಿದ್ದಾರೆ ಅನ್ನೋದನ್ನು ಅವರ ಮುಖದಿಂದಲೇ ನಾನು ತಿಳಿದುಕೊಳ್ಳುವುದಕ್ಕೆ ಸಾಧ್ಯ ಆಗಿದೆ.
ಹಾ
ನನ್ನನ್ನು ಕಂಡರೆ ಮಾತಾಡಿಸುವುದಿಲ್ಲ, ಅವರಲ್ಲಿ ಇದ್ದ ದುಃಖ ಕಡಿಮೆ ಆಗುವ ಲಕ್ಷಣ ಕಾಣುವುದಿಲ್ಲ.
ಹ್ಮ್ ಹಾ
ಅಯೋಧ್ಯೆಯ ಪುರಜನರೆಲ್ಲ ಬಹಳ ನೊಂದಿದ್ದಾರೆ ಅನ್ನೋದಕ್ಕೆ ಕಾರಣ ಸಿಕ್ಕಿದೆ ನನಗೆ ಸ್ವಾಮಿ.
ಹ್ಮ್ ಹಾ ಹಾ ಹಾ
ಕೇಳಬಹುದಾ? ತಾವು ಹೇಳಬಹುದಾ
ಭರತ, ಓಲೆಯನ್ನು ಬರೆದು ನಿನ್ನನ್ನು ಕರೆಸಿಕೊಂಡವ ನಾನು.
ಪೂಜ್ಯರೇ? ಹ
ಅಯೋಧ್ಯೆಗೆ ಬಂದ ಮೇಲೆ ನಿನ್ನನ್ನು ಅವಲೋಕಿಸ್ತಾ ಇದ್ದೇನೆ.
ಹ ಹ
ಅಯೋಧ್ಯೆಯಲ್ಲಿ ಏನೋ ಆಗಿದೆ ಎನ್ನುವುದಂತನ್ನು ಅನ್ನುವುದನ್ನಂತೂ ನೀನು ಊಹಿಸಿದ್ದೀಯೇ, ತರ್ಕಿಸಿದ್ದೀ.
ಖಂಡಿತ ಹೌದು.
ಏನಾಗಿದೆ ಎನ್ನುವುದು ನಿನಗೆ ಅರ್ಥ ಆಗಲಿಲ್ಲ ಭರತ.
ಗೊತ್ತಿಲ್ಲ, ತಿಳಿಯುವ ಕುತೂಹಲ ನನಗೆ.
ಒಂದುಳಿಯದೆ ಬೇಳ್ವೆ ಧೈರ್ಯವ ತಾಳಯ್ಯ, ಆಗ ಒಂದುಳಿಯದೆ ಬೇಳ್ವೆ ಧೈರ್ಯವ ತಾಳಯ್ಯ, ವಿದ್ಯಾಭ್ಯಾಸಕ್ಕೆ ಹೋಗೆ ಬಳಿಕ, ನೀ ವಿದ್ಯಾಭ್ಯಾಸಕ್ಕೆ ಹೋದ ಬಳಿಕ ದೊರೆ ದಶರಥ ತನ್ನ ಮಗ ರಾಮನಿಗೆ ರಾಜ್ಯ, ದೊರೆ ದಶರಥ ತನ್ನ ಮಗ ರಾಮನಿಗೆ ರಾಜ್ಯ ಕೊಡಲು ನಿಶ್ಚಯಿಸಿ ದಿನವನ್ನು ಒಂದು.
ಭರತ,
ಸ್ವಾಮಿ,
ವ್ಯಕ್ತಿಯ ಬದುಕು ಎನ್ನುವುದು ಸುಖದ ಸುಪ್ಪತ್ತಿಗೆಯೂ ಅಲ್ಲ, ಮುಳ್ಳಿನ ಹಾಸಿಗೆಯೂ ಅಲ್ಲ.
ಹಾ, ಹಾಗೆ ಹೇಳ್ತಾರಲ್ಲ.
ಬದುಕಿನ ಬೇವು ಬೆಲ್ಲವನ್ನು ಏಕರಸಾಸ್ವಾದವಾಗಿಸುವುದೇ ನಿಜವಾದ ಬದುಕಿನ ಅರ್ಥ ಮಗನೇ.
ಹಾ, ಓಹೋ,
ಯಾವುದೇ ಕಾರಣಕ್ಕೂ ಬದುಕಿನಲ್ಲಿ ಆವೇಶಕ್ಕೋ ಉದ್ವೇಗಕ್ಕೋ ಒಳಗಾಗಿ ವಿವೇಕವನ್ನು ಕಳ್ಕೊಳ್ಳಬಾರದು.
ಹಾ ಹಾ
ಈ ನೆಲೆಯಲ್ಲಿ, ಈ ಒಂದು ಎಚ್ಚರಿಕೆಯೊಂದಿಗೆ ಅಯೋಧ್ಯೆಯಲ್ಲಿ ನಡೆದ ವೃತ್ತಾಂತವನ್ನು ನೀನು ಹೇಳುವುದಕ್ಕೆ ಮುಂದಾಗುತ್ತಾ ಇದ್ದೇನೆ.
ಆಹಾ
ಹೌದು, ನಿನ್ನ ಅಜ್ಜನ ಆಮಂತ್ರಣೆಯ ಮೇರೆಗೆ ಮಾವನೇ ಬಂದಾಗ ವಿದ್ಯಾಭ್ಯಾಸದ ಉದ್ದೇಶದಿಂದ ಕೆ ಕೆ ರಾಜ್ಯಕ್ಕೆ ತೆರಳಿ ರಾಜ್ಯಕ್ಕೆ ತೆರಳಿದಂತಹ ನೀನು ನೀನು ಹೋದ ಮೇಲೆ ನಡೆದಂತಹ ಘಟನೆ ಇಲ್ಲಿ ಕೆಲವು ದಿವಸವೇ ಕಳೆದು ಹೋಯ್ತು ನೀನು ಅಲ್ಲಿ ಹೋಗಿ.
ಹಾ, ಹೌದು ಸ್ವಾಮಿ. ಏನು? ಹಾ
ಅದು ಯಾಕೆ ಅಂತ ನಾವು ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ನಿನ್ನ ಅಪ್ಪನ ಮನಸ್ಸಿನಲ್ಲಿ ಆ ವಿಚಾರ ಯಾಕೆ ಬಂತು ಅಂತ.
ಹಾ
ಅತ್ಯಂತ ಅವಸರದಲ್ಲಿ ನಿನ್ನ ಹಿರಿಯಣ್ಣನಾದಂತಹ ರಾಮಚಂದ್ರನಿಗೆ ಅಯೋಧ್ಯೆಯ ಪಟ್ಟಾಭಿಷೇಕ ಮಾಡಬೇಕು ಎನ್ನುವಂತಹ ನಿರ್ಣಯವನ್ನು ಕೈಗೊಂಡು ಬಿಟ್ಟ.
ಹ್ಮ್ ಹ್ಮ್ ಹ್ಮ್
ಯಾರು ಪ್ರಶ್ನೆ ಮಾಡುವ ಹಾಗಿಲ್ಲ, ಯಾಕೆಂದ್ರೆ ಇಂದಲ್ಲ ನಾಳೆ ಎಂದಾದರೊಂದು ದಿನ ಆಗಲೇಬೇಕಾದಂತಹ ಮಹತ್ಕಾರ್ಯ ಅದು. ಅಯೋಧ್ಯೆಯ ಪ್ರ ಹೌದು ಅಯೋಧ್ಯೆಯ ಪ್ರಜಾ ಪರಿವಾರವೆಲ್ಲ ಸಂಭ್ರಮದಿಂದ ಸ್ವಾಗತಿಸಬೇಕಾದಂತಹ ಕಾರ್ಯಕ್ರಮ ಅದು.
ಸರಿಯಾದ ನಿರ್ಣಯ ಎಂದು ಎಲ್ಲರೂ ಒಪ್ಪಿದರು.
ಹಾಗಾಗಿ ಯಾರು ಯಾಕೆ ಹೀಗೆ ಅವಸರದಲ್ಲಿ ಅಂತ ಕೇಳಲಿಲ್ಲ.
ಸರಿ ಅಲ್ವಾ ಮತ್ತೆ? ಓಹೋ
ಹಾಗಾಗಿ ನಿನ್ನನ್ನು ಊಹಿಸಿದ ಹಾಗೆ ಇಲ್ಲೆಲ್ಲ ಶೃಂಗ ಶೃಂಗಾರ ನಡೆದಿದೆ. ರಾಮನ ಪಟ್ಟಾಭಿಷೇಕಕ್ಕಾಗಿ ನಡೆದ ಸಕಲ ಸರ್ವ ಸಿದ್ಧತೆಯೂ ಇಲ್ಲಿ ನಡೆದಿತ್ತು ಅಯೋಧ್ಯೆಯಲ್ಲಿ.
ಓಹೋ
ಇನ್ನೇನು ಪಟ್ಟಾಭಿಷೇಕ ನಡೆಯಬೇಕು,
ಹಾ
ಮುಂಚಿನ ದಿವಸ ನಡೆಯಬೇಕಾದಂತಹ ಧಾರ್ಮಿಕ ವಿಧಿವಿಧಾನಗಳೆಲ್ಲವೂ ನಡೆದು ಆ ದಿನ ಇನ್ನೇನು ಶುಭ ಮುಹೂರ್ತದಲ್ಲಿ ರಾಮ ಸಿಂಹಾಸನವನ್ನೇರಬೇಕು.
ಹ್ಮ್ ಹಾ,
ಬ್ರಾಹ್ಮಣೋತ್ತಮರೆಲ್ಲ ಕೈಯಲ್ಲಿ ಮಂತ್ರಾಕ್ಷತೆಯನ್ನು ಹಿಡಿದು ಸಿಂಹಾಸನವನ್ನೇರು ಶ್ರೀರಾಮ ಎಂದು ಉದ್ಘೋಷ ಮಾಡುವಲ್ಲಿಯವರೆಗೆ ಪ್ರಕರಣ ಬಂದು ಮುಟ್ಟಿತ್ತು.
ಅಲ್ಲ, ತಂದೆಯವರ ಸಂಕಲ್ಪ ಅಲ್ವಾ ಅದು?
ಹೌದು ಹೌದು, ಆದರೆ ಹಾಗಾಗಲಿಲ್ಲ.
ಅದು ನೆರವೇರಿರಬೇಕಲ್ಲ. ಅಂದರೆ
ಸಿಂಹಾಸನವನ್ನು ಏರು ಎಂದು ಬ್ರಾಹ್ಮಣರಿಂದ ಆಜ್ಞಪ್ತನಾದಂಥ ನಿನ್ನ ಅಣ್ಣ ರಾಮ
ಹಾ
ಎಲ್ಲರಿಗೂ ವಂದಿಸಿ ಆಶೀರ್ವಾದವನ್ನು ಪಡೆದು ಸಿಂಹಾಸನವನ್ನು ಏರುವುದಕ್ಕೆ ಮುಂದಾದ.
ಹಾ
ಗುರುಗಳಿಗೋ ಹಿರಿಯರಿಗೋ ಎಲ್ಲರಿಗೂ ವಂದಿಸುತ್ತಾ ವಂದಿಸುತ್ತಾ ಹೋದಾಗ ಸದಾ ಸಭೆ ಸಭೆಯಲ್ಲಿ ನಿನ್ನಮ್ಮ ಕೈಕೇಯಿ ಇರಲಿಲ್ಲ.
ಹ್ಮ್
ಯಾಕೆ ಬರಲಿಲ್ಲ? ಅವನ ತಲೆಯಲ್ಲಿ ಬಂದ ವಿಚಾರ.
ಮಾತೆ ಕೈಗೆಯು ಬರದಿರುವ ಕಾರಣ ತಿಳಿಯ, ಮಾತೆ ಕೈಗೆಯು ಕಾಣದಿರುವ ಕಾರಣ ತಿಳಿಯ, ಅನುಜ ಲಕ್ಷ್ಮಣನ ಕಳುಹಿಸಲು.
ದೊರೆದ ಶರತ ನೋಡ್ ಮಾತುಗಳುಂಟು ತನಗೆಂದು
ಹಾ ಹಾ
ಆಹಾ,
ಕೈಗೆ ನಿರೂಪವ ಕಳುಗೆ.
ಚಿಕ್ಕಮ್ಮ ಕೈಕೆ ಸಭೆಗೆ ಬರಲಿಲ್ಲ, ಅವಳ ಬರಲಿಲ್ಲ.
ನನ್ನಮ್ಮ ಬರಲಿಲ್ಲ ಸಭೆಗೆ.
ಅವಳ ಆಶೀರ್ವಾದವನ್ನು ಪಡೆದ ವಿನಃ ತಾನು ಸಿಂಹಾಸನವನ್ನು ಏರುವುದು ಸರಿಯಲ್ಲ ಎನ್ನುವ ತೀರ್ಮಾನಕ್ಕೆ ಬಂದಂಥ ನಿನ್ನ ಅಣ್ಣ ರಾಮ ಲಕ್ಷ್ಮಣನನ್ನು ಕಳಿಸಿಕೊಟ್ಟ ನಿನ್ನ ತಾಯಿಯ ಬಳಿಗೆ.
ಆ ಸರಿಯಾದದ್ದೇ ಅದು.
ಬರುವ ಮನಸ್ಸು ಮಾಡಲಿಲ್ಲ. ಚಿಂತಾಕ್ರಾಂತಳಾಗಿದ್ಲಂತೆ, ಮಲಿನ ವಸನಧಾರಣಿಯಾಗಿದ್ಲಂತೆ.
ನನ್ನಮ್ಮ ಕಾರಣ ಏನು?
ಹೌದು, ಬರದೇ ಇರುವುದಕ್ಕೆ ಪ್ರಬಲವಾದಂತಹ ಕಾರಣ ಇದೆ.
ಹಾ,
ಚಕ್ರವರ್ತಿಗಳೇ ಇಲ್ಲಿವರೆಗೆ ಬರಬೇಕು ಎನ್ನುವಂಥ ಮಾತನ್ನು ಹೇಳಿದಾಗ ಲಕ್ಷ್ಮಣ ಬಂದ ಮಾತನ್ನು ತಿಳಿಸಿದ. ಇಲ್ಲಿ ಮರು ಮಾತನಾಡದೆ ತಂದೆಯವರು ನಿನ್ನ ತಾಯಿ ಅಂತಃಪುರಕ್ಕಾಗಿ ತೆರಳಿದರು.
ಓಹೋ,
ನಡೆದ ವಿಷಯವೇ ಬೇರೆ.
ಹಾ, ಏನ ಏನಾಯ್ತು ಸ್ವಾಮಿ?
ಹೇಳಿದ್ಲಂತೆ, ಇದೇ ಮುಹೂರ್ತದಲ್ಲಿ ಶ್ರೀರಾಮ ವನವಾಸಕ್ಕೆ ಹೋಗಬೇಕು, ಭರತನಿಗೆ ಪಟ್ಟಾಭಿಷೇಕ ಆಗಬೇಕು, ನಿನ್ನ ಅಮ್ಮ ಬಯಸಿದಂಥ ಬಯಕೆ. ಒಂದು ಕಾಲದಲ್ಲಿ ನಿನ್ನ ತಂದೆ ದಶರಥ ಚಕ್ರವರ್ತಿ ಕೊಟ್ಟಿರ್ತಕ್ಕಂಥ ವರವು ಹೌದಂತೆ, ಆ ಎರಡು ವರಗಳನ್ನು ಈ ಸಂದರ್ಭದಲ್ಲಿ ಬಳಸಿಕೊಳ್ಳಲಿಕ್ಕೆ ಮುಂದಾದ.
ವರ ಅಪೇಕ್ಷಿಸಿದ್ಲು, ಇದೇ ಆಗಬೇಕು ಅಂತ ಕೇಳಿದ್ಲು.
ಕೇಳಿದ್ಲು ಕೇಳಿದ್ಲು. ತಂದೆಯವರು ಮೂಕ ಮೂಕವಿಸ್ಮಿತರಾಗಿ ಮೂರ್ಛಾಗತರಾಗಿ ಧರೆಗೆ ಬಿದ್ದಾಗ ಎಷ್ಟು ಹೊತ್ತಾದರೂ ಬರದೇ ಇದ್ದದ್ರಿಂದ ಅಣ್ಣ ರಾಮಚಂದ್ರನೇ ಅಲ್ಲಿ ಇವರಿಗಾಗಿ ಹೋದ. ಪರಿಸ್ಥಿತಿ ಹೇಗಿತ್ತು? ತಂದೆಯವರು ಹೇಳುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ, ಏನಾಯಿತು ಅಂತ
ಆಹಾ,
ನಿನ್ನಮ್ಮನೇ ಹೇಳಿದ್ಲಂತೆ. ಹೀಗೆ ಎರಡು ವರವನ್ನು ತಾನು ಕೇಳಿದೆ.
ಹ್ಮ್, ಹಾ
ಒಂದು ವರದಿಂದ ರಾಮ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಬೇಕು, ಇನ್ನೊಂದು ವರದಿಂದ ತನ್ನ ಮಗ ಭರತನಿಗೆ ಪಟ್ಟ ಆಗಬೇಕು ಅಂತ.
ಹಾ, ಓಹೋ,
ಅವರಿಗೆ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಕಾರಣದಿಂದಲೇ ಈ ಸ್ಥಿತಿ ಅವರಿಗೆ ಉಂಟಾಗಿದೆ.
ಹಾ ಹಾ,
ರಾಮ, ನೀನು ವನವಾಸಕ್ಕೆ ಹೋಗುವುದಕ್ಕೆ ಸಿದ್ಧನಾಗುವಂತ ನಿನ್ನ ತಾಯಿ ಹೇಳಿ ಹೇಳಿದ್ದು.
ಹೇಳಿದ್ಲು. ಅಣ್ಣನಲ್ಲಿ ಹೇಳಿದ್ಲು, ನನ್ನ ಅಣ್ಣನಲ್ಲಿ ಹೇಳಿದ್ಲು.
ಅಣ್ಣನಲ್ಲಿ ಹೇಳಿ
ಆಮೇಲೆ
ಪಿತನ ವಾಕ್ಯವ ಕೇಳಿ ಶ್ರೀರಾಮ ಲಕ್ಷ್ಮಣ ಸೀತೆ ಸಹಿತ ತೆರಳಲು ವನಕ್ಕೆ.
ವನಕ್ಕೆ
ಶ್ರೀರಾಮ ಲಕ್ಷ್ಮಣ ಸೀತೆ ಸಹಿತ ತಾವು ತೆರಳಲು ವನಕ್ಕೆ.
ಸೀತೆ ಸಹಿತ ವನಕ್ಕೆ
ರಾಮನಗಲಿಕೆಯನು ತಾಳಲಾರದೆ, ರಾಮನಗಲಿಕೆಯನು ಸಹಿಸಲಾರದೆ ಭೂಪ
ಏನಾಯ್ತು ಸ್ವಾಮಿ?
ಮೂರ್ಛಿತರಾಗಿ ತಾವೀಳೆ.
ಭರತ,
ಸ್ವಾಮಿ,
ತಂದೆಯವರು ಮಾತನಾಡದೇ ಇರುವ ಸ್ಥಿತಿಯಲ್ಲಿದ್ದರೂ ತಾಯಿ ಹೇಳಿದ ಮಾತು ಇದು ಪಿತೃವಾಕ್ಯ, ಪರಿಪಾಲನೆ ಮಾಡಬೇಕಾದಂತು ಮಗನಾದ ತನ್ನ ಕರ್ತವ್ಯ ಎಂಬುದನ್ನು ತಿಳಿದಂತಹ ರಾಮ
ಹ್ಮ್
ವನವಾಸ ದೀಕ್ಷೆಯನ್ನು ಕೈಕೊಂಡು ವನಕ್ಕೆ ಹೊರಡುವುದಕ್ಕೆ ಸಿದ್ಧನಾದ.
ಹೌದಾ?
ಪರಮ ಪತಿವ್ರತೆಯಾದಂತಹ ನಿನ್ನತ್ತಿಗೆ ಸೀತೆ ಗಂಡನ ಜೊತೆಯಲ್ಲಿಯೇ ತಾನು ಹೋಗಬೇಕು ಎನ್ನುವಂಥ ಉದ್ದೇಶದಿಂದ ತಾನೂ ಬರ್ತೇನೆ ಅಂತ ಹಠ ಹಿಡಿದಳು.
ಅತ್ತಿಗೆ ಹೊರಟು ಹೋದ್ಲ?
ಲಕ್ಷ್ಮಣ ರಾಮನನ್ನು ಸದಾ ಬಿಟ್ಟು ಬಿಟ್ಟಿರದೇ ಇರುವಂತಹ ಲಕ್ಷ್ಮಣನು ಕೂಡ ನಿನ್ನ ಜೊತೆಗೆ ವನವಾಸಕ್ಕೆ ತಾನೂ ಬರುವವ ಅಂತ ಹಠ ಹಿಡಿದ.
ಲಕ್ಷ್ಮಣ ಅಯೋಧ್ಯೆಯಲ್ಲಿ ಇಲ್ವಾ ಈಗ?
ಅವರಿಬ್ಬರನ್ನು ಬಿಟ್ಟು ಹೋಗಲಿಕ್ಕೆ ಆಗದೆ ಪಿತೃವಾಕ್ಯ ಪರಿಪಾಲನೆಯ ಮಹಾ ಕಾರ್ಯವನ್ನು ಸಂಕಲ್ಪ ಮಾಡಿ ನಿನ್ನ ಅಣ್ಣ ರಾಮಚಂದ್ರ ವನವಾಸಿಯಾದ ಮಗನೇ.
ಹಾ ಹಾ ಮುಂದೆ
ಅಣ್ಣನ ಅಗಲುವಿಕೆಯನ್ನು ಸಹಿಸಲಾರದೆ ಅಣ್ಣ ವನವಾಸಿಯಾದ, ನಿನ್ನ ಅಪ್ಪ ಸ್ವರ್ಗವಾಸಿಯಾಗಿಬಿಟ್ಟು ಮಗನೇ.
ಸಹಿಸಲಾರದೆ ತಮ್ಮ ಸ್ವರ್ಗವಾಸಿಗಳಾದರು. ಶಿವನೇ ಸ್ವಾಮಿ, ಸ್ವಾಮಿ,
ಎಂದು ಮೂರ್ಛಿತನಾಗಿ ಏಳುತ್ತ ದುಃಖ
ರಾಮ ಇಲ್ಲ,
ವನವಾಸಕ್ಕೆ ಹೋದ.
ಲಕ್ಷ್ಮಣನು ಹೊರಟು ಹೋದ.
ಹೌದು,
ಅತ್ತಿಗೆ ನಮ್ಮೆಲ್ಲರ ತಾಯಿಯ ಸ್ಥಾನದಲ್ಲಿದ್ದವಳು, ಅವಳು ಇಲ್ಲ.
ಸೀತೆಯು ಹೋದಳು, ವನವಾಸಿಯಾದ್ರಪ್ಪ ಅವರು.
ಅವರು ಅತ್ತ ಹೋದಾಗ ತಂದೆಯವರು ಈ ಲೋಕದಲ್ಲೇ ಇಲ್ಲ, ಹೊರಟು ಹೋದರು.
ಹೌದು ಮಗನೇ,
ಸ್ವಾಮಿ, ಕೇಳಿ ಸಹಿಸುವುದಕ್ಕಾಗುವುದಿಲ್ಲ. ಅಯೋಧ್ಯೆಯಲ್ಲಿ ಇಂಥ ಒಂದು ವಿಪ್ಲವ ಆಗುವುದಕ್ಕೆ ಕಾರಣ ಒಂದರ್ಥದಲ್ಲಿ ನಾನು ಎಂಬ ಭಾವನೆಗೆ ಒಳಗಾಗಿ
ಯಾರಿಂದ ಆದದ್ದು?
ಮೂರ್ಛಿತನಾದೆ. ಅದು ಸರಿಯಲ್ಲ ಎಂದು ಅನಿಸ್ತಾ ಇದೆ ಈಗ. ನೀವೇ ಹೇಳಿ, ಇಷ್ಟೆಲ್ಲ ಆಗುವುದಕ್ಕೆ ಇಷ್ಟೆಲ್ಲ ಆಗುವುದಕ್ಕೆ ಕಾರಣ ನಿಜವಾಗಿ ಯಾರು ಅಂತ ಕೇಳಬಹುದಾ? ವಿಧಿ ಹೀಗೆ ಹೇಳಿ ಸುಮ್ಮನೆ ಉಳಿಸುವುದಕ್ಕೆ ನೋಡಬೇಡಿ. ಯಾರು ಇಷ್ಟೆಲ್ಲ ಹೊರಗಣಕ್ಕೆ ಕಾರಣರಾದವರು ಹೇಳಬೇಕು ಸ್ವಾಮಿ, ನೀವು ಹೇಳಬೇಕು ಸ್ವಾಮಿ.
ನಿನ್ನ ಅಮ್ಮ ಕೈಕೆಯ ಮಾತು ಇಷ್ಟಕ್ಕೆ ಕಾರಣ ಆಯಿತು ಮಗನೇ.
ಅಯೋಧ್ಯೆ ಸ್ಮಶಾನ ಸದೃಶ ಆಗುವುದಕ್ಕೆ ನನ್ನಮ್ಮ.